ಲೇ ಬಡ ಬಿಕಾರಿ ನನ್ನ ಮಗನೇ, ಮತ್ತೊಬ್ಬರ ಮಾತು ಕೇಳಿ ಆಸ್ತಿ ಬಿಡ ಬಿಟ್ಟು ಕೊಡೋದಿಲ್ಲ ಅಂತ ಹೇಳ್ತೀಯ ಮಗನೇ?
ಹೌದು ದನಿ, ಆ ವೀರಭದ್ರ ಅಂದರೆ ಈ ಊರಿಗೆ ಬಡವರ ಬಂಧು, ಅನ್ಯಾಯದ ವಿರುದ್ಧ ಹೋರಾಡುವ ಧೀರ, ದುಷ್ಟರಿಗೆ ಶಿಕ್ಷೆ ಕೊಡುವ ಗಂಡುಗಲಿ ಅವನು. ನಮ್ಮಂತ ಬಡ ರೈತರ ಪಾಲಿಗೆ ದೇವ ಮಾನವ. ಅವನ ಮಾತನ್ನ ಕೇಳುವೆ ವಿನಃ ನಿಮ್ಮಂತ ಮನೆ ಮೂರ್ಖರ ಮಾತು ಎಂದಿಗೂ ಕೇಳಲಾರೆ.
ಏಯ್ ಹಾಲಕ್ಕಾಟು ಸೊಳ್ಳೆ ಮಗನೇ, ಮತ್ತೊಬ್ಬರ ಮಾತು ಕೇಳಿ ನನ್ನ ಮಾತನ್ನು ತಿರಸ್ಕರಿಸಿದರೆ ನಿನ್ನನ್ನು ಗುಂಡಿಟ್ಟು ಕೊಂದು ಬಿಡ್ತೇನೆ. ಲೇ ಕಾರ್ಬಾರಿ, ಯಾವ ನಾನು ವೀರಭದ್ರ ವೀರಭದ್ರ ಅಂದ್ರ?
ಅದನ್ರಿ ದಣಿ, ಈ ಊರಾಗ ಒಬ್ಬ ಹಲಕಟ್ ನನ್ನ ಮಗ ಇರಭದ್ರಂತ. ನಿಮ್ಮ ಹೆಸರು ಹೇಳಿದ್ರ ಕಣ್ಣು ಕಿಸುತ್ತಾನ್ರಿ ಮಗ. ನಾವು ಎಲ್ಲಾರ ಒಂದಿಟ್ಟು ಕೆಲಸ ಮಾಡ್ಬೇಕಂತ ಹೋದೇವು ಅಂದ್ರೆ ಸಾಕ, ದೊಡ್ಡದೊಂದು ಕೊಡ್ಲಿ ಹಿಡ್ಕೊಂಡು ಬಂದ ಬಿಡ್ತಾನ ಮಗ ಎದುರಿಗೆ. ನಿಮ್ಮ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಿ ಆಗ್ತಾನ ನೋಡ್ರಿ ಆ ಮಗ. ಇನ್ನ ಅವನ ಕಂಡ್ರ ಸಾಕ್ರಿ, ಎದೇನ ಗುಂಡಿಗೆನ ಸರುತೈತ್ರಿ. ಸಿಂಧೂರ್ ಲಕ್ಷ್ಮಣ ಇದ್ದಂಗ್ರಿ ಆ ಇರ್ಭದ್ರಂದ್ರ.
ವೀರಭದ್ರ ವೀರಭದ್ರ ಮುಚ್ಚು ಬಾಯಿ. ಮಾತೆತ್ತಿರ ಸಾಕು ಆ ವೀರಭದ್ರ ಹೆಸರು ಹೇಳ್ತೇನಿಲ್ಲ ನೀನು. ಅವನೇನು ಹುಲಿಯೋ ಸಿಂಹವೋ? ಅಂತವನ ರುಂಡವನ್ನು ಚಂಡಾಡುವನು ಈ ಕೆಟ್ಟ ಗುಣದ ಕಾಳಿಂಗ.
ಆ ಇರ್ಭದ್ರಂದ್ರ ಅಷ್ಟು ಸರಳ ಅಂತ ತಿಳಿಬೇಡ್ರಿ ಇದೇನಾರ ನೀವು. ಅವನ ಮಾತು ಕೇಳಿನ ಇವನ ಆಸ್ತಿ ಬಿಟ್ಟು ಕೊಡಾಕ ಒಲ್ಲೆ ಅಂತ ನೋಡ್ರಿ. ಕೇಳ್ರಿ ಬೇಕಾರೆ ಇವನ ಬಾಯಿಂದ ಇಲ್ಲೇ ಅದಾನ.
ಹೌದಿಲ್ಲ ಅಣ್ಮ್ಯಾ?
ಹೌದ್ರಿ, ನನ್ನ ಜೀವ ಹೊಕ್ಕೈತಿ ಅಂದ್ರೂ ಕೂಡ ನನ್ನ ಆಸ್ತಿ ಮಾತ್ರ ನಿಮ್ಗೆ ಎಂದಿಗೂ ಬಿಟ್ಟು ಕೊಡುವುದಿಲ್ಲ. ಇದು ಶತಸಿದ್ಧ.
ಎಲ್ಲಾ ಸೊಕ್ಕಿನ ಸೋಳೆ ಮಗನೇ, ನನ್ನ ಮಾತನ್ನು ತಿರಸ್ಕರಿಸಿದರೆ ಯಮ ಲೋಕವೇ ದಾರಿ. ನೆನೆಸಿಕೋ ನಿನ್ನ ಮನೆ ದೇವರನ್ನು.